ಓ ಗಂಗವ್ವ, ಇವಾಗ ಬಂದವ? ಬಾ ಬಾ ಇತ್ತಗ್ ಬಾ.
ಹ್ಞೂ ಕಣಪ್ಪ, ಇವಾಗ ಬಂದೆ.
ಸಂತೋಷ ಸಂತೋಷ ಕಣವೆ. ಇವರೆಲ್ಲವೇ ನಿನ್ ಗಂಡೆ ಕರಿಯಣ್ಣ ಬಂದಿಲ್ವೇ?
ಇಲ್ಲ ಕಣವ, ಅವ್ರು ಬರ್ಲಿಲ್ಲ. ಏನೋ ಮಂತ ಬದುಕಿತ್ತು, ಕೂಲಿಗೆ ಆಳ್ ಬಂದಿದ್ರು, ಹುಸಿ ಬದುಕಿತ್ತು, ಅದಕ್ಕೆ ಅವ್ರು ಬರ್ಲಿಲ್ಲ ಕಣವ. ಅದಕ್ಕೆ ನಾನುವ, ಆಮೇಲೆ ನಿಮ್ಮ ಅಮ್ಮಗಳು ಗೌರಿ, ಅವ್ರ ಗಂಡ ನನ್ನಳಿಯ ಬಂದು ಮಂಜುನುವ ನಾನುವ.
ಹೌದೇನ್ ಮಗ, ಅದ್ಯಾಕವ ಗೌರಿ ಬರ್ಲಿಲ್ವಾ?
ಇಲ್ಲ ಕಣಪ್ಪ, ಗೌರಿ ಬರ್ಲಿಲ್ಲ. ಅವಳಿಗೇನೋ ಬದುಕಿತ್ತು ಅಂತವ ಅಂತ, ಏನೋ ಕೆಲಸ ಅಂತೆ. ಅವ್ರ ಅತ್ತೆನೂ ಅವಳುವ ಎಲ್ಲೋ ಬೇರೆ ಕಡೆಗೆ ಹೋದ್ರಂತೆ. ಅದಕ್ಕೆ ಮುಂಜೆ ನನ್ನ ಜೊತೆ ಬಂದ್ರು. ಇಬ್ರು ಗಾಡಿನಾಗ ಬಂದು ನಮ್ಮ ಮನೆ ಅಪ್ಪಗುವ ಏನೋ ಕೆಲಸದಂತ ಮಂತವೇ ಸೇರ್ಕೊಂಡ್ರು. ಕಬಡ್ಡಿ ಪಾಪ ಮಂತಕ್ ಬಂದು ಕಾರ್ಡ್ ಕೊಟ್ಟು ಎಲ್ಲ ಮಾಡೋದ್ರಿ. ಏನ್ ಮಾಡೋಣ, ಬೈ ಕಬಡ್ಡಿ ಕಳಪ, ಅವ್ವ ಬೈ ಕಬಡ್ಡಿ, ನಾನು ಒಬ್ಳೆ ಬಂದಿದ್ದೀನಿ ಅಂತ.
ಓ ಎಲ್ಲಾರ ಉಂಟವ, ಯಾಕೆ ಬೈಕೊಳಕ್ ಹೋಗಣ? ಹೆಂಗು ನಮ್ಮ ಮನೆ ಕಾರ್ಯ ಅನ್ಮೇಕೆ ಬಂದ್ರಲ್ಲ, ಅಷ್ಟು ಸಾಕು ನಮಗೆ. ಹ್ಞೂ ಅವೇ ಈ ಕಡೆಗೆ ಬಾ ಬಾ.
ಅವ್ವ, ಅವರಿಬ್ರು ನಿಂತಿರೋ ನಿನ್ ಮಕ್ಳೇ ಅಲ್ವವ?
ಕಳವ, ಇಬ್ರು ನನ್ನ ಮಕ್ಕಳೇಯ. ಆ ಕಡೆಯವಳು ನಮ್ಮ ದೊಡ್ಡವಳು, ಈ ಕಡೆಯವಳು ಸಣ್ಣವಳು.
ಮತ್ತಿಗವ್ವ, ಇನ್ನೊಬ್ಳು ಹುಚ್ಚಮ್ಮ ಅಂತಲ್ವ, ಆವೇನು ಬಂದೇ ಇಲ್ಲ?
ಅಲ್ಲ ಕಳವ, ಆ ಕರಿಯದ ಕರ್ತಿದ್ದೀವಿ ನಾವು, ಬರ್ಬೇಕು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಅಲ್ವೇನ್ ಮಗ? ನಾವು ಅವ್ರ ಮನೆ ಮದುವೆಗೆ ನಾವು ಹೋಗಿ ಕರ್ಕೊಂಬಂದಿದ್ದೀವಿ ಕಣವ, ಕರ್ದಿದ್ದೀವಿ. ಅವ್ರಿಗೆ ಜ್ಞಾನ ಮಾನ ಬೇಡವವೆ? ತಂಗಿ ಮದುವೆ ಎಲ್ಲರೂ ಬರ್ಬೇಕು ಅನ್ನೋದೆ. ಹಾಂ, ನಿನಗೆ ಯಾವ ರಕ್ತದ ಸಂಬಂಧನವ ಬಂದಿದ್ದಿ ನೀನು? ಹಾಂ, ಆ ಮುಂಡಿಗೆ ಜ್ಞಾನದ ಬರ್ಲಿ ಬಿಡ್ಲಿ, ನಮ್ಗೆ ಏನ್ ಆಗ್ಬೇಕವೆ? ಮಾಡಕ್ಕ ಕಾರ್ಯ ನಾವು ಮಾಡ್ತಿದ್ದೀವಿ.
ಅಲ್ಲಿ ಬಿಡ್ರವ, ತಲೆ ಕೆಡ್ಸ್ಕೊಬೇಡಿ. ಇವಾಗ ಬರೋರು ಬಂದರಲ್ಲ, ಮಾಡ್ಕೊಂಡು ಹೋಗಿ ಸುಮ್ಮನೆ ತೆಗಿ, ಇನ್ಯಾಕೆ ಚಿಂತೆ ಮಾಡಕ್ ಹೋಗ್ತೀರಾ?
ಇಂಥ ಏನು ಮಾಡಲ್ಲ ಕಣವ, ಜನ ಹುಸಿ ಆಡ್ಕೊಂತಾರವ. ಹಾಂ, ತಂಗಿ ಮದುವೆಗೆ ನಾಲ್ಕು ಜನವ ಹೆಣ್ಮಕ್ಳು ಬರೋದು ಬಿಟ್ಟು ಹಾಂ ಇಂಥ ಭಾಳ ಬದುಕ್ತಾರೆ ಅಂದ್ಬಿಟ್ಟು ಹಾಂ ನಮ್ಮನ್ನು ಒಸಿ ಆಡ್ಕೊತಾರವ. ಏಳು ನೀನೆಯ್ಯ.
ಕಳವ, ಅದು ದಿಟ್ವೆಯ, ಏನ್ ಮಾಡೋಣ, ಇವ್ ಹೆಣ್ಣೈಕ್ಳಿಗೆ ಅರ್ಥ ಆಗ್ಬೇಕಲ್ಲ ಅದೆಲ್ಲನೂ. ಹ್ಮ್ ಹೋಗ್ಲಿ ಬಿಡ್ರವ, ಚಿಂತೆ ಮಾಡಕ್ ಹೋಗ್ಬೇಡಿ. ಇವಾಗ ಯಾರ್ಯಾರು ಬಂದರೋ ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ಇವಾಗ ಆಗ ಬದ್ಕ ನೋಡಿ. ಅಲ್ಲ ಕಣ್ರವ, ಮದ್ವೆಗೆ ದುಡ್ಡು ಕಾಸು ಎಲ್ಲ ನಮ್ಮನ್ ಕೇಳಿ ಅಂತ ಹೇಳಿರ್ಲಿವ. ಏನಾರ ಬೇಕಾರೆ ಕೇಳ್ರವ, ಏನು ಹಿಂಜರಿಕೆ ಪಡ್ಕೋಬೇಡಿ.
ಅಪ್ಪ ಇವಾಗ ಬಂದಪ್ಪ ಮಂಜಣ್ಣ, ಚೆನ್ನಾಗಿದ್ಯಾ? ನನ್ನ ಮೊಮ್ಮಗಳು ಗೌರಿ ಚೆನ್ನಾಗ್ ಕೊಡಪ್ಪ.
ಹ್ಞೂ ಯಜಮಾನ್ರೆ, ಚೆನ್ನಾಗೋಳೆ ಚೆನ್ನಾಗೋಳೆ, ಎಲ್ಲರೂ ಚೆನ್ನಾಗವ್ರೆ. ನೀವು ಚೆನ್ನಾಗಿದ್ದೀರಾ? ಏನು ದಿಢೀರಂತ ಮದುವೆ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀರಾ?
ಏನು ಮಾಡೋಣಪ್ಪ, ಹೆಣ್ಮಗಳು ಮನೇಲಿ ಇಕ್ಕೆಂಗೆ ಕೂತ್ಕೊಳಕ್ಕಾದದಪ್ಪ, ಅದಕ್ಕೆ ಮದುವೆ ಮಾಡ ಮುಗಿಸ್ತಾ ಇದೀವಪ್ಪ.
ಹೆಂಗೋ ಬಿಡಿ, ಹೆಂಗೋ ಸದ್ಯಕ್ಕೆ ಹೆಂಗೋ ಹೆಣ್ಮಗಳು ಒಳ್ಳೆ ಮನೆ ಸೇರ್ಕೊಂಡ್ರೆ ಸಾಕು.
ಡ್ಯೂಟಿ ಇತ್ತು ಪಾಪ, ನಮ್ಮ ನಮ್ಮ ಮಾವಂಗೇನೋ ಕೆಲಸ ಇತ್ತಂತೆ, ಅದಕ್ಕೆ ನಮ್ಮ ಮತ್ತೆ ಬಂದು ಹೋಗೋಣಪ್ಪ ಬಾರಪ್ಪ ಅಂತ ಅಂತು, ಅದಕ್ಕೆ ಬಂದೆ. ಸರಿ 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 ಕಣಪ್ಪ, ಹ್ಞೂ ಬಂದಲ್ಲ ಅಷ್ಟು ಸಾಕು ಬಿಡಪ್ಪ. ಹ್ಞೂ ಬಾರಪ್ಪ, ಹ್ಞೂ ಕೂತ್ಕ ಬಾ ಕೂತ್ಕ.
ಅಲ್ಲ ಏನೆಲ್ಲ ಹಂಗೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ರಲ್ಲ, ಬನ್ನಿರ ಬಟ್ಟೆಲಿ, ಅದು ಇದು ಕೆಲಸ ಇರಲ್ಲ, ಕಾರ್ಯ ಇರಲ್ವಾ? ಒಂದು ನಿಮಿಷ ಕರಿತವ್ರೆ, ಬಾವ ನಿಂತ್ಕೊ ಬೈಲಿ.
ಇರವ ನಡೀರವ, ಅದೇನು ನಾನು ನೋಡ್ತೀನಿ.
ಇಲ್ಲ ಕಣಮ್ಮಿ, ಅದ್ಯೋನು ಅಂತ ಕೇಳು ಓಸಿ.
ನೀವು ಇತ್ತಾಗ ಬನ್ನಿ, ನಿಮ್ಮ ಕೈಲಾದತ್ತ ನಾನು ನೋಡ್ಕತೀನಿ, ಅದೇನು ಎತ್ತ ಅಂತ ಏನಾರ ಕೊಡ್ಬೇಕು ಅಂತ ನಾನು ಕೊಟ್ಕೊತೀನಿ. ಬರುವ ಬನ್ನಿ ನೀವು ಪಾಪ.
ಹೂವಿಂದ ಇಟ್ಕೊಡಿ ಕಡೆಗೆ, ಆಮೇಲೆ ಚೊಂಬೆಲ್ಲ ಕರೆಕ್ಟಾಗಿ ಇದು ಮಾಡ್ಕೊಳ್ಳಿ. ಬನ್ನೋಣ ಸರಿ ಕೂತ್ಕೊಳವ, ಕೂತ್ಕೊಳ್ಳಿ ಸರಿಗೆ. ನಿನ್ ಕೈ ಮುಗಿಯಪ್ಪ. ನೇ ಸಾವಿತ್ರಿ ಬಾಯಿ ಕಡಿಕೆ.
ಏನಾರೇ ಇನ್ನೇನಾರ ಬೇಕಾ, ಇನ್ನೇನಾರ ಕೊಡ್ಬೇಕಾ ಹೇಳಿ ಹೇಳಿ.
ಏ ಸುಂದರ ಏನು ಬೇಡ, ನನಗೆ ಮಂತ್ರ ಮರ್ತವೆ. ಸುಮ್ಮನೆ ಸುಮ್ಮನೆ ಯಾರು ಮಾತಾಡ್ಬಿಡಿ, ಏನು ಆಪಡಿ ಮಾತಾಡ್ತೀರಾ, ಸುಮ್ಮನೆ ಇರ್ಬೇಕು. ಅಕ್ಕಪ್ಪ ಒಮ್ಮಕ್ಕಾಕು.
ಇನ್ನು ಯಾವ ಸೀಮೆ ಸ್ವಾಮೀಜಿ ಹಿಂಗ ಆಡ್ತಾನಲ್ಲ ಅವಳೆ? ಅಯ್ಯಯ್ಯ ಕಾಣೆ ಕಣವ, ಸೀಮೆಗಲ್ದು ಮಂತ್ರ ಇವನೇ ಹೇಳ್ತಾನೆ ಬಿಡತ್ತಾಗೆ.
ಏನಾಕ ಕರ್ದಲ್ಲ? ಏ ಅಲ್ಲೇನೋ ಮಂತ್ರ ಹೇಳ್ಬೇಕು, ಅದೇನೋ ಕೊಡ್ಬೇಕು ತರಬೇಕು ಅಂತ ಕರೀತಾರೆ. ಬುಡ್ನೆ ಅಲ್ಗೋಗನೆ, ಬಾಯ್ ಮುಚ್ಕೊಂಡು ನಿಂತ್ಕೊ, ನಮ್ಗೇನು ಮಾಡಕ್ಕೆ ಕೆಲಸ ಇಲ್ವೇ? ಅಯ್ಯಯ್ಯಯ್ಯೋ ಅಲ್ಲ ಕಣೆ, ನೋಡ್ನೆ ಅವಳು ನಮ್ಮ ಲಕ್ಷ್ಮಿ ನೋಡ್ನೆ ಚಿನ್ನದ ಸರವ ಹಾಕೊಂಡವಳೆ. ಅಲ್ಲೇ ಅಪ್ಪವ ನಮ್ಮ ಹತ್ರ ಏನೂ ಇಲ್ಲ ಏನೂ ಇಲ್ಲ, ಮದುವೆ ಮಾಡೋಕ್ಕೂ ಆಗಲ್ಲ ನಮ್ಮ ಕೈಲಿಂದರು. ಅಲ್ಲೇ ಇಪ್ಪತ್ತು ಮೂವತ್ತು ಗ್ರಾಮು ಆ ಸರ ಅಂತ ದೊಡ್ಡ ಸರ ಹಾಕೊಂಡವಳು ನೋಡ್ನೆ ಅವನು. ಹಾಂ ಹೌದಲ್ವೇ, ನಾನು ನೋಡಿದೆ ಆಗ್ಲೇನೆ ಎದಿನ ಚಿನ್ನದಲ್ಲ ಯಾವ್ದನೋ ಉಮಗೋಲ್ಡ್ ಹಾಕೊಂಡವಳೆ ಅಂತ ಅನ್ಕೊಂಡೆ ಕಣೆ. ಚಿನ್ನದಂಗರೇ ಕಣೆ ಚಿನ್ನದದು. ಅಲ್ಲೇ ಅಪ್ಪವೇ ನಮ್ಗೊಂಥರ, ಅವಳು ಹಬ್ಳಿಗೊಂಥರ ಅಲ್ವೇ, ಚಿಕ್ಕ ಮಗಳು ಅಂತ ಭಾರಿ ಪಿರುತ್ತೀನೇನೋ. ಹಾಂ ನೋಡು ಎಂಥ ಗಂಡು ಹುಡ್ಕ್ಯವ್ರೆ, ಹುಡ್ಗ ನೋಡಿ ಎಂಥ ಚೆನ್ನಾಗವನೆ, ಏನೊಳ್ಳೆ ಮಹಾರಾಜಿದ್ದಂಗವನ ಅಲ್ವಾ ನೋಡಕ್ಕೆ. ನಮಗೆ ಮಾತ್ರ ಗುಬ್ ಗುಬ್ ಅಂತ ತಗೊಂಬಂದು ಮದುವೆ ಮಾಡಿ ಲಕ್ಷ್ಮಿ ನೋಡಿ ಎಂಥ ಒಳ್ಳೆ ಹುಡ್ಗನ ಹುಡ್ಕ್ಯವ್ರೆ, ಭಾರಿ ಶ್ರೀಮಂತ ಇರ್ಬೇಕಣೆ ಅವನು. ಓ ಮುಖ ಹಾಕ್ರಪ್ಪ, ಹಾಕ್ರಿ ಹಾಕವೇ, ಒಂದೊಂದೇ ಇದನ್ನ ಹಾಕ್ಬೇಕು. ಹಾಂ ಯಾರವರಲ್ಲಿ ಮಾತಾಡೋರು? ಸುಮ್ಮನೆ ನಿಂತ್ಕೊಳ್ಳಿ, ಮಂತ್ರ ಬರ್ತದಂತ ಹೇಳಿರುವ ಮಾತಾಡ್ತಾನೆ ಇದ್ರಲ್ಲ, ಪಿಸ್ ಪಿಸ ಗುಸ್ಗುಸ ಅನ್ಕೊಂಡಿವ, ಸುಮ್ಮನೆ ನಿಂತ್ಕೊಳಕ್ಕಾಗಲ್ವೇ?
ಐನೋರೇ ಇಲ್ಲಕ್ಕಂತ ಕಳಿ, ಯಾರು ಮಾತಾಡ್ತಾವ್ರೆ? ಅದ್ಯಾಕವಳೆ ಹಂಗಾಡಿರೆ?
ಸುಮ್ಕಿರು ಸುಮ್ಕಿರು, ಮಾತಾಡ್ಬಾರ್ದಂಗಿಲ್ಲ, ಸುಮ್ನಿರು.
ಯಾಕೆ ಹಿಂಗ ಆಡ್ತಾನೋ ಕಾಣಲ್ಲ ಈ ಪೂಜಾರಪ್ಪ.
ಓ, ಅವನೇನು ಯಾಪಟ್ಟೆ ಶ್ರೀಮಂತನೇ ಯಾಕಯ್ಯ? ಅವ್ನು ಶ್ರೀಮಂತ ಆಗಿದ್ರೆ ಇಂಥ ದೇವಸ್ಥಾನದಾಗ ಯಾಕೆ ಮದುವೆ ಮಾಡ್ತಿದ್ರು? ಜನ ನೋಡು ಯಾರೂ ಇಲ್ವೇ ಇಲ್ಲ, ಸುಮಾರಾಗಿ ಮಾಡ್ತಾವ್ರು ಹೇಳು. ಅಯ್ಯೋ ಬಾ, ಇನ್ನು ಯಾವ ಜನ ಬಂದಾರು ಈ ಮದುವೆಗೆ? ಅಲ್ಲ ಕಣೆ, ಇವಳಿಗೇನು ಮದುವೆ ಮಾಡಲೇಬೇಕಿತ್ತ? ಅವ್ವ ಅಪ್ಪನ ನೋಡ್ಕೊಂಡು ಇರಕಾಯ್ತಲ್ಲಲ್ವ ಇವಳ ಕೈಲಿ? ಅವ್ವ ಅಪ್ಪನ ತಲೆಗೆ ಬುದ್ಧಿಲ್ಲ. ಯಾಕೆ ಯಾಕಯ್ಯ ಹಂಗಂತ್ಯ? ಓಲಿ ಬಿಡ್ನೆ, ಅವಳಿಗೊಂದು ಜೀವನ ಅಂತ ಇರಲ್ವಾ, ಕಟ್ಕೊಳ್ಳಿ ಬಿಡು. ಅದು ಸರಿ, ಹುಚ್ಚಕ್ಕ ಬಂದೇ ಇಲ್ಲ. ಆ ಹುಚ್ಚ ಮುಂಡೆ ಅದೆಲ್ಲಿ ಬಿದ್ದವಳ ಬಿಡು, ಅವಳಿಗೆ ಹೇಳಿದ್ರಂತ ಹೋಗಿ ಹಂಗೂ ಬಂದಿಲ್ಲ ನೋಡು. ಓಲಿ ಬುಡ್ನೆ ಯಾಕಯ್ಯ, ಅವಳಿಗೆ ಏನು ಕೆಲಸ ಇತ್ತೋ ಕಾರ್ಯತ್ತೋ ಬಂದಿಲ್ಲ. ಬಾಲ್ ನಿಂತ್ಕೊಂಡು ಏನಾರ ಮಾಡ್ಕೊಡೋಣ. ಯಾರನ್ನ ಜನ ಏನಂತಾರೆ ನೋಡು, ಅಕ್ಕಂಗಿದಿರು ಬಂದು ಮಾತಾಡ್ಕೊಂಡು ನಿಂತವ್ರು ಏನಾರ ಬದುಕು ಮಾಡೋದ್ಬಿಟ್ಟು ಅಂತ ಅನ್ನಕ್ಕಿಲ್ವಾ? ಬಾರ್ನ್ಯಾಕಯ್ಯ. ಏಯ್ ಹೋಗ್ನಿ ಸುಮ್ಮನೆ. ಓ ನನಗೆ ಏನು ಮಾಡೋಕ್ಕೆ ಕೆಲಸ ಇಲ್ಲ ಬಂದಿಲ್ಲ ಇಲ್ಲಿಗೆ. ಹೋಗು, ನೀನು ಬೇಕಾದ್ರೆ ಮಾಡ್ಕೊ, ನಾನು ಮಾಡಲ್ಲ ಕಣವ. ನನಗೆ ಈಗಲೇ ಕೈ ಕಾಲು ಹೊಸಿ ನೋವಲ್ಲ, ನಮ್ಮ ಮನೆಗೆ ನಾನು ಬದುಕು ಮಾಡಲ್ಲ, ಆಲಿಕ್ಸ್ಕೊಂಡು ಮಾಡ್ಕೊಂತೀನಿ. ಇನ್ನು ಇಲ್ಲಿಗೆ ಬಂದು ಮಾಡ್ಬೇಕಾ? ಹೋಗಿ ಸುಮ್ಮನೆ, ಏನೋ ಕರ್ದವ್ರಲ್ಲ ಅಪ್ಪವ ಅಂತ ಬಂದಿದ್ದೀನಿ ಅಷ್ಟೇ. ಅವರು ನಮಗೆ ಮಾಡಿರೋದು ಅಷ್ಟಲ್ಲೇ ಐತೆ. ಯಾಕಣೆ ಸ್ವಾಮೀಜಿ ನೋಡ್ನೆ ಫಿಲಮ್ ಸಂಘ ಆಡ್ತಾವನೆ.
ಐನೋರೇ, ಅದೇನದು ಪಿಕ್ಚರ್ ಹಾಡ್ಗಳನ್ನ ಆಡ್ಕೊಂಡು? ಅಯ್ಯೋ, ನೀವ್ ಅದ್ ಯಾವ ಸಿಮ ಮದುವೆ ಮದುವೆ ಮಾಡ್ತಿರೋ ಕಾಣೆ ಕಣ ಬನ್ನಿ. ನೆಟ್ಟಗೆ ಮಂತ್ರ ಹೇಳೋದ್ಬಿಟ್ಟು.
ಹಿ ಥೈ, ಸುಮ್ಕಿರವೆ ಸುಮ್ಕಿರು, ಹಂಗೆಲ್ಲ ಅನ್ನಬಾರ್ದು ಅವರಿಗೆ. ಮುಂತ್ರಾವು ಅವ್ರು ಹೇಳ್ಕೊತಾರೆ, ನಮ್ಗೆ ಏನಾಗ ಗೊತ್ತಾಗ್ತದ ನಮಗೆ. ಸುಮ್ಕಿರವ, ಹಂಗೆಲ್ಲ ಅನ್ನಬಾರ್ದು. ಏನಿಗೆಲ್ಲ ಮಾತಾಡ್ತಿದ್ದೀರಾ? ಆ ನಾನು ಪಿಕ್ಚರ ಮಂತ್ರ ಹೇಳ್ತಾ ಇದ್ದೀನ? ಆ ನನಗೆ ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಗೊತ್ತಾ? ಆ ನಮ್ಮ ಅಪ್ಪ, ನಮ್ಮ ಮುತ್ತಾತ, ನಮ್ಮ ಮೂಳೆ ತಾತನಿಂದನೂ ನಾವು ಮಂತ್ರ ಹಿಂಗೆ ಏನು ಹಿಂಗೆ ಮದುವೆ ಮಾಡ್ಸಿರೋರೆ ನಾವು. ಅಂತಂದ್ರೆ ನಾವು ಪಿಕ್ಚರ್ ಮಂತ್ರಗಳನ್ನ ಹೇಳ್ತೀವ. ಏನಮ್ಮ ಅಂತಿದ್ರೆ ನೀರೇ ಬರಮ್ಮ, ಕುತ್ಕೊಂಡು ಮಂತ್ರ ಹೇಳಿ ಬರಮ್ಮ, ಗೊತ್ತಾಗ್ತದೆ. ಒಂದು ಮದುವೆ ಮಾಡ್ಸಮ್ಮ, ಗೊತ್ತಾಗ್ತದೆ. ಓಹೋ, ನಾನು ಮದುವೆ ಮಾಡ್ಸಕ್ಕೆಲ್ಲ ಹೊಂಟೋಯ್ತೀನಿ ಅಷ್ಟೇ.
ಸ್ವಾಮಿಗಳೇ ಸ್ವಾಮಿಗಳೇ, ನಿಮ್ಮ ಕೈ ಮುಕ್ಕತ್ತೀನಿ, ಹಂಗೆಲ್ಲ ಅನ್ನಬೇಡಿ. ನನ್ನ ಮಗಳು ಮದುವೆ ಮಾಡಿಸ್ಬಿಡಿ. ಅವ್ವ ಗಂಗವ್ವ, ಸುಮ್ಮನಿದ್ಬಿಡು. ಅವ್ರು ಏನಾರ ಹೇಳ್ಕೊಳ್ಳಿ, ಸುಮ್ಮನಿರುವೆ. ಹಂಗೆಲ್ಲ ನಾವು ಪ್ರಶ್ನೆ ಮಾಡಕ್ ಹೋಗ್ಬಾರ್ದು. ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ, ನಮಗೆ ಗೊತ್ತಿರ್ತದವ. ಸುಮ್ಮನಿರು ಸುಮ್ಮನಿರು, ಅವ್ರು ಏನಾರ ಹೇಳ್ಕೊಳ್ಳಿ, ನಮಗೆ ಗೊತ್ತಾದವ ಅವೆಲ್ಲ. ಸುಮ್ಮನಿರುವ ನೀನು.
ಕಣಮ್ಮ, ಇವೇ ಲೇಟೆಸ್ಟ್ ಮಂತ್ರಗಳು ಇವಾಗ. ಅಂಥದ್ರಲ್ಲಿ ನೀನು ಆ ಮಂತ್ರ ಬೇಡ ಈ ಮಂತ್ರ ಬೇಡ ಅಂತಂದ್ಬಿಟ್ರೆ ನಾವು ಲೇಟೆಸ್ಟಾಗಿ ಮದುವೆ ಮದುವೆ ಮಾಡ್ತಾ ಇರೋದು ನಾವು. ಈ ಕಾಲದಲ್ಲೆಲ್ಲ ಹಿಂಗೆ ಅಷ್ಟು ಗೊತ್ತಾಗಲ್ವೇ ನಮಗೆ? ಸುಮ್ಮನೆ ಇರ್ಬೇಕು. ನಾನು ಮಂತ್ರ ಹೇಳ್ಬೇಕಾರೆ ಯಾರು ಏನು ಮಾತಾಡಬಾರ್ದು, ಉಸಿರು ಬಿಡಬಾರ್ದು.
ಅಯ್ಯೋ ನನ್ ಮಕ್ ಮಣ್ಣಾಕ ಅದೇನ್ ಮಂತ್ರ ಅಂತ ಹೇಳ್ತಾವನು. ನಮ್ಮ ಕಾಲದಾಗೆಲ್ಲ ಹಿಂಗಿರ್ಲಿಲ್ಲ ಕಣವೆ. ಅಲ್ಲ, ಪಿಕ್ಚರ್ ಹಾಡ್ಗಳನ್ನ ಹೇಳ್ಕೊಂಡು ಟ್ಯೂನ್ ಹಾಕೊಂಡು ಮಂತ್ರ ಹೇಳೋದೆ. ಮಕ್ ಮಕ್ ಹೊಡಿಬೇಕು. ಅಲ್ಲ, ಈ ಅಪ್ಪ ಅವ್ವ ಏನ್ ಯಾರು ಸಿಕ್ಕಿಲ್ಲ ಅಂತ ಇವ್ರನ್ನ ಕರ್ಕೊಂಬಂದವ್ರೆ. ನಮ್ಮ ಊರ್ನಾಗೆ ಎಂತ ಚೆನ್ನಾಗಿ ಮಂತ್ರ ಹೇಳೋರು ಎಲ್ಲ ಇರ್ತಾರೆ. ಹಾ, ಅಂಥವ್ರನ್ನ ಗುರುಜಿಗಳನ್ನ ಬುಕ್ ಮಾಡ್ಕೊಳ್ಳೋದ್ ಬಿಟ್ಟು ಇವನು ಯಾವನು ಬಡ್ಕೊಂತಾನಲ್ಲ, ಇವನು ಉಸಿರು ಬಿಡಬಾರ್ದಂತೆ. ಮದುವೆ ಮನೆ ಮೇಲೆ ಗಿಜಿ ಗಿಜಿ ಬಜ್ ಬಿಜಿ ಅಂತ ಇರ್ತಾ ಇರ್ತದವ. ಅಂಥದ್ರಲ್ಲಿ ಇವನು ಮಾತಾಡ್ಬಾರ್ದು ಅಂದ್ರೆ
ಆದ್ರೆ ಅದು ಸದ್ದು.
ಇಲ್ಲ, ಏನೂ ಇಲ್ಲ. ನೀವು ಹೇಳಿ ಹೇಳಿ ನೀವು ಮುಂದ್ರವ.
ಸರಿ ಸರಿ ಆಯ್ತು. ಮುಹೂರ್ತ ಬಂತು, ಮುಹೂರ್ತ ಬಂತು. ಹಾಂ, ಮಾಂಗಲ್ಯಂ ನಂದನ ತಕಳ ಪಕ್ಕ ತಾಲಿ ಕಟ್ಟು, ತಾಲಿ ಕಟ್ಟು, ತಗೋ ತಾಲಿಯ. ಮಾಂಗಲ್ಯಂ ದಂಧನೇನ ನಮ್ಮ ಜೀವನ.
ಹ್ಮ್, ಸರಿ ಆಯ್ತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ, ಆಯ್ತಾ?
ಸಾವಿತ್ರಿ ಮಗ, ಬರೋ ಈ ಕಡೆಗೆ. ಅದ್ಯಾಕೆ ಅಲ್ಲೋಗಿ ನಿಂತಿದ್ದೀರಿ ನೀವು? ಆ, ಬರ್ರಿ ಬರ್ರಿ ಈ ಕಡೆಗೆ.